ಕೇಂದ್ರ ಸರ್ಕಾರದ ಬೆಂಬಲ ಬೆಲೆ ಯೋಜನೆಯಡಿ ತುಮಕೂರಿನಲ್ಲಿ ನಿರ್ಮಿಸಲಾಗಿರುವ ಉಂಡೆ ಕೊಬ್ಬರಿ ಖರೀದಿ ಕೇಂದ್ರವನ್ನು ಕೇಂದ್ರ ಕೃಷಿ ಮತ್ತು ರೈತರ ಕಲ್ಯಾಣ ರಾಜ್ಯ ಸಚಿವೆ ಶೋಭಾ ಕರಂದ್ಲಾಜೆ ನಿನ್ನೆ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಗೃಹ ಸಚಿವ ಡಾ ಜಿ ಪರಮೇಶ್ವರ್, ಸಂಸದ ಜಿಎಸ್ ಬಸವರಾಜ್, ಶಾಸಕರಾದ ಜಿಬಿ ಜ್ಯೋತಿ ಗಣೇಶ್, ಬಿ ಸುರೇಶ್ ಗೌಡ, ಜಿಲ್ಲಾಧಿಕಾರಿ ಶುಭಾ ಕಲ್ಯಾಣ್ ಮತ್ತಿತರರು ಉಪಸ್ಥಿತರಿದ್ದರು.
ಇವತ್ತು ಖರೀದಿಯನ್ನ
ಬಳಿಕ ಶೋಭಾ ಕರಂದ್ಲಾಜೆ, ದೇಶದಲ್ಲಿ ಎಣ್ಣೆಕಾಳು ಬೆಳೆ ಬೆಳೆಯುವುದು ಕಡಿಮೆಯಾಗಿದ್ದು, ಇದರಿಂದಾಗಿ ಅಗತ್ಯ ಎಣ್ಣೆಯನ್ನು ಹೊರದೇಶಗಳಿಂದ ಆಮದು ಮಾಡಿಕೊಳ್ಳಬೇಕಾಗುತ್ತಿದೆ. ಈ ಹಿನ್ನೆಲೆ ಸ್ಥಳೀಯ ಉತ್ಪನ್ನಕ್ಕೆ ಯೋಗ್ಯವಾದ ಬೆಲೆ ಗಳಿಸಲು ಸಾಧ್ಯವಾಗುತ್ತಿಲ್ಲ. ಇದು ಕಳವಳಕಾರಿ ವಿಷಯ ಎಂದು ಹೇಳಿದರು.
ಲಾಭ ಆಗುತ್ತೆ. ಇಲ್ಲ ಅಂದ್ರೆ ಇವತ್ತು ಹನ್ನೆರಡು ಸಾವಿರ ರೂಪಾಯಿಗೆ ನಾವು ಪರ್ ಕ್ವಿಂಟಾಲಿಗೆ ಕೊಬ್ಬರಿಯನ್ನ ಖರೀದಿ ಮಾಡಿದ್ವಿ. ಕಳೆದ ವರ್ಷ ಹನ್ನೊಂದು ಸಾವಿರದ ಏಳ್ನೂರಕ್ಕೆ ಮಾಡಿದ್ವಿ. ಆದ್ರೆ ಅದನ್ನ ಕೇಂದ್ರ ಸರ್ಕಾರ ನಫೆಡ್ ಮಾರಾಟ ಮಾಡಿರುವಂತದ್ದು, ಈ ನಫೆಡ್ ಅಧಿಕಾರಿಗಳಿದ್ದಾರೆ, ಆರೂವರೆ ಸಾವಿರಕ್ಕೆ. ನಾನು ಪರಮೇಶ್ವರ್ ಅವರಿಗೆ ಹೇಳ್ತಾ ಇದ್ದೆ, ಹನ್ನೊಂದು ಸಾವಿರದ ಏಳ್ನೂರಕ್ಕೆ ನಾವು ಖರೀದಿ ಮಾಡಿ ಆರು ಸಾವಿರದ ಇನ್ನೂರು ಆರು ಸಾವಿರದ ಐನೂರಕ್ಕೆ ನಾವು ಮಾರಾಟ ಮಾಡಿದ್ರೆ ಕೇಂದ್ರ ಸರ್ಕಾರಕ್ಕೆ ಒಂದು ಕ್ವಿಂಟಾಲಿಗೆ ಐದು ಸಾವಿರದ ಇನ್ನೂರರಿಂದ ಮುನ್ನೂರು ರೂಪಾಯಿ ನಷ್ಟ ಆಗಿದೆ. ಕಳೆದ ವರ್ಷ ಮಾಡಿದಂತ ಕೊಬ್ಬರಿಯ ಖರೀದಿಯಲ್ಲಿ ಒಂದು ಕ್ವಿಂಟಾಲಿಗೆ ನಾವು ಸುಮಾರು ಐದು ಸಾವಿರದ ಇನ್ನೂರು ರೂಪಾಯಿಯನ್ನ ಕೇಂದ್ರ ಸರ್ಕಾರ ಕಳ್ಕೊಂಡಿದೆ. ಅದಕ್ಕಾಗಿ ಇವತ್ತು ನಾವು ಖರೀದಿ ಮಾಡಿದ ತಕ್ಷಣ ಅದು ಸೇಲ್ ಮಾಡಬೇಕು. ಆವಾಗ ಗುಣಮಟ್ಟದ ಎಣ್ಣೆಯನ್ನು ಉತ್ಪಾದನೆ ಮಾಡಬಹುದು.
ತೆಂಗನ್ನು ಬೆಳೀತಾನೆ.
ಡಾ ಜಿ ಪರಮೇಶ್ವರ್, ತುಮಕೂರು ಜಿಲ್ಲೆಯ ಕೊಬ್ಬರಿಗೆ ದೇಶದ ಇತರೆಡೆ ಉತ್ತಮ ಬೇಡಿಕೆ ಇದೆ.
ಆ ತೆಂಗಿನಿಂದ ಉತ್ಪತ್ತಿ ಆಗ್ತಕ್ಕಂಥ ಕೊಬ್ಬರಿ ಇರ್ಬೋದು, ನಾರಿರ್ಬೋದು, ಅಥವಾ ಬರೀ ಎಳನೀರನ್ನ ಕತ್ತರಿಸಿ ಎಳನೀರನ್ನ ಮಾರಾಟ ಮಾಡಿ ಅದರಲ್ಲಿ ಹಣ ಮಾಡುವಂಥದ್ದಿರ್ಬೋದು.
ಇದರ ಗುಣಮಟ್ಟ ಉತ್ತಮವಾಗಿದೆ. ಅದರಲ್ಲೂ ತಿಪಟೂರು ಕೊಬ್ಬರಿಗೆ ಹೊರ ರಾಜ್ಯದಲ್ಲಿ ಹೆಚ್ಚು ಬೇಡಿಕೆ ಇದೆ. ಆದರೆ ಇಲ್ಲಿನ ರೈತರು ಶ್ರಮವಹಿಸಿ ಬೆಳೆಯುವ ಕೊಬ್ಬರಿಗೆ ಇನ್ನೂ ಹೆಚ್ಚು ಬೆಲೆ ಸಿಗುವಂತೆ ಮಾಡಲು ಚಿಂತನೆ ನಡೆದಿದೆ ಎಂದು ಹೇಳಿದರು.
ಈ ರೀತಿ ಉತ್ಪತ್ತಿಗಳನ್ನ ಉತ್ಪನ್ನಗಳನ್ನ ಮಾರಾಟ ಮಾಡಿ ತಾನು ಜೀವನ ಮಾಡ್ತಕ್ಕಂಥದ್ದನ್ನ ಮತ್ತು ಆ ಭೂಮಿಯಲ್ಲಿ ಅವನು ಗಳಿಸುವಂಥದ್ದನ್ನ ಮಾಡ್ತಾನೆ. ಅನೇಕ ಸಂದರ್ಭದಲ್ಲಿ ಈ ಭಾಗದ ಕೊಬ್ಬರಿ ಇಡೀ ದೇಶದಲ್ಲಿ ಪ್ರಖ್ಯಾತಿಯಾಗಿದೆ ಅನ್ನುವಂಥದ್ದು. ಬಹುಶಃ ತಿಪಟೂರಿನ ಕೊಬ್ಬರಿ ಗುಜರಾತ್ ರಾಜ್ಯದಲ್ಲಿ ಅತ್ಯಂತ ಬೇಡಿಕೆ ಇರ್ತಕ್ಕಂಥ ಕೊಬ್ಬರಿ.